ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ ಜಮಖಂಡಿ ಘಟಕದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ನೌಕರರ ಸಂಘ ಹಾಗೂ ಸಮಸ್ತ ನೌಕರರ ಸಹಯೋಗದಲ್ಲಿ ಸಮಾನತೆಯ ಪ್ರತಿಪಾದಕ, ಪ್ರಜಾಪ್ರಭುತ್ವದ ಪಿತಾಮಹ, ಮಹಿಳಾ ವಿಮೋಚಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರುಣಿಸುವ ಮೂಲಕ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹೂ ಹಾಕುವ ಮೂಲಕ ಆಚರಿಸಲಾಯಿತು.
ಎಲ್ಲರಿಗೂ ವಿಶೇಷವಾಗಿ.
ಈ ಕಾರ್ಯಕ್ರಮದಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದ ಕೆಎಸ್ಆರ್ಟಿಸಿ ಬಸ್ ಚಾಲಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಮಖಂಡಿ ಘಟಕ ವ್ಯವಸ್ಥಾಪಕ ಗಸ್ತಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿಭಾಗದ ಅಧ್ಯಕ್ಷರು ಅಶೋಕ್ ಭಜಂತ್ರಿ, ಫಿರೋಜಿ ಮೇಡಂ, ವಿಎಸ್ ಗುಗ್ರಿ ಹಾಗೂ ಸಂತೋಷ್ ತಾಳಕೇರಿ ಮತ್ತು ಜಮಖಂಡಿ ಘಟಕದ ಎಲ್ಲ ಸಮಸ್ತ ಕಾರ್ಮಿಕರು ಉಪಸ್ಥಿತರಿದ್ದರು. AGASTYA TIMES ಸದಾ ನಿಮ್ಮೊಂದಿಗೆ.
ಈ ಹಿಂದುಳಿದ ಜನಾಂಗ ನಾವೆಲ್ಲ ಇದನ್ನು ಅಶೋಕ ವಿಜಯದಶಮಿ ಅಂತ ಹೇಳಿ ಆಚರಣೆ ಮಾಡಬೇಕಾಗಿದೆ. ಏನು ಅಶೋಕ ವಿಜಯದಶಮಿ? ಅಶೋಕ ಒಬ್ಬ ರಾಜ, ತನ್ನ ಸಂಸ್ಥಾನವನ್ನ, ರಾಜ ಸಂಸ್ಥಾನವನ್ನ ವಿಸ್ತಾರ ಮಾಡ್ತಕ್ಕಂಥ ಒಂದು ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥವ್ರು. ಇಡೀ ಭಾರತ ದೇಶವನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟಿರ್ತಕ್ಕಂಥ ಒಬ್ಬ ರಾಜ ಅಶೋಕ. ಅಶೋಕ ಬಹಳಷ್ಟು ಪ್ರಯತ್ನ ಪಟ್ಟು ಇಷ್ಟೆಲ್ಲ ನಾನು ಮಾಡಿದ್ದೀನಿ, ನಾನು ಏನ್ ಬೇಕಂದದ್ದು ಎಲ್ಲ ನನಗೆ ಸಿಕ್ಕಿದೆ, ಕೊನೆಗೆ ನನಗೆ ಏನ್ ಸಿಗ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಅಶೋಕ ಒಂದ್ ಸಾರಿ ಕೂತು ವಿಚಾರ ಮಾಡಿದಾಗ ಕೊನೆಗೆ ಅವನಿಗೆ ಸಿಕ್ಕಿದ್ದೇನಪ್ಪಾ ಅಂದ್ರೆ, ನಾನು ಕೂಡ ಬೌದ್ಧ ಅನುಯಾಯಿ ಆಗ್ಬೇಕು, ಬುದ್ಧಿಸಂ ನನ್ನ ಹೃದಯದಲ್ಲಿ ನಾನು ಅಳವಡಿಸ್ಕೊಳ್ಬೇಕು, ಬುದ್ಧನ ವಿಚಾರಗಳನ್ನ ನಾನು ಪಾಲನೆ ಮಾಡಬೇಕು ಅನ್ನುವಂಥ ಒಂದೇ ಒಂದು ವಿಚಾರ ಇಟ್ಕೊಂಡು ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿನಂದು ಅಶೋಕ ಏನ್ ಮಾಡ್ತಾನಪ್ಪ ಅಂದ್ರೆ ಬುದ್ಧ ಅನುಯಾಯಿ ಆಗ್ತಾನೆ. ಅಂದ್ರೆ ಅವನ್ ಏನಿರ್ತದಪ್ಪ ಅಂದ್ರೆ ಬರೀ ಕೊಲ್ಲೋದು, ದ್ವೇಷಿಸುವುದು, ಒಂದು ರಾಷ್ಟ್ರವನ್ನ ಕೊಳ್ಳೆ ಹಾಕೊಳ್ಳೋದು, ರಾಜ್ಯವನ್ನ ಕೊಳ್ಳೆ ಹಾಕೊಳ್ಳೋದು. ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ವಿಚಾರದಲ್ಲಿರ್ತಕ್ಕಂಥ ಅಶೋಕ ಅದನ್ನೆಲ್ಲ ಬಿಟ್ಟು ಬೌದ್ಧ ಅನುಯಾಯಿ ಆಗ್ತಾನ ಅಂತಕ್ಕಂಥದ್ದು ಅಂದ್ರೆ ಏನಪ್ಪಾ ಅಂದ್ರೆ, ನಾನು ಇದನ್ನೆಲ್ಲ ಬಿಟ್ಟು ಪ್ರೀತಿಸ್ತಕ್ಕಂಥ ಕೆಲಸ ಮಾಡ್ತೀನಿ, ಒಳ್ಳೆ ವಿಚಾರಗಳನ್ನ ಹಂಚ್ತಕ್ಕಂಥ ಕೆಲಸ ಮಾಡ್ತೀನಿ. ಇಂಥ ಒಂದು ವಿಚಾರದ ಅಂಗವಾಗಿ ಅಕ್ಟೋಬರ್ ಹದಿನಾಲ್ಕಕ್ಕೆ ಬೌದ್ಧ ಅನುಯಾಯಿ ಆಗಿರ್ತಕ್ಕಂಥ ಒಂದು ದಿನವನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಇವತ್ತು ವಿಜಯದಶಮಿಯನ್ನ ಆಚರಣೆ ಮಾಡ್ತೀವಿ. ಆದ್ರೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಇವತ್ತು ಭಾರತ ದೇಶದಲ್ಲಿ ಏನಾಗಿದೆಪ್ಪ ಅಂದ್ರೆ ಬೇರೆ ಬೇರೆ ವಿಧಾನಗಳಲ್ಲಿ ವಿಜಯದಶಮಿಗಳನ್ನ ಆಚರಣೆ ಮಾಡ್ತಕ್ಕಂಥ ನಾವು ಸಂದರ್ಭವನ್ನ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇವತ್ತು ಬುದ್ಧ ನೋಡ್ರಿ, ಇವತ್ತು ಸಿದ್ಧಾರ್ಥ ಗೌತಮ ಅವನು ಬುದ್ಧ ಆದ. ಬುದ್ಧ ಅಂದ್ರೆ ಏನು?
ಬುದ್ಧ ಅಂದ್ರೆ ಬುದ್ಧಿ ಉಳ್ಳವ, ಬುದ್ಧ ಅಂದ್ರೆ ಬುದ್ಧಿ ಉಳ್ಳವ. ಹಳ್ಳಿಗಳಲ್ಲಿ ನಾವೆಲ್ಲ ನೋಡ್ತಾ ಇರ್ತೀವಿ, ಬಹಳಷ್ಟು ಹಿಂದಿನ ಜನಾಂಗ ನಮ್ಮ ಅಜ್ಜ ಮುತ್ತಜ್ಜ ಅವರೆಲ್ಲ ಏನೋ ಮಾಡ್ತಿದ್ರಪ್ಪ ಅಂದ್ರೆ ಬಹಳಷ್ಟು ಜ್ಞಾನ ಇರ್ತಕ್ಕಂಥ ವ್ಯಕ್ತಿಗೆ ಆ ಏನ್ ಬುದ್ಧಿ ನಮಸ್ಕಾರ ಆರಾಮಿದ್ದೀರಾ ಅಂತ ಕೇಳ್ತಾ ಇದ್ರು. ಬುದ್ಧಿ ಬುದ್ಧಿ ಅಂದ್ರೆ ಏನು? ಜ್ಞಾನ ಉಳ್ತಕ್ಕಂಥ ವ್ಯಕ್ತಿ ಅವನು. ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನ ಹೊಂದಿರತಕ್ಕಂಥ ವ್ಯಕ್ತಿ ಬುದ್ಧ ಆಗಿದ್ದ, ಅದಕ್ಕೆ ಅವನು ಬುದ್ಧ ಆಗಿಬಿಟ್ಟ. ಸಿದ್ಧಾರ್ಥ ಗೌತಮ ಇದ್ದವ ಬುದ್ಧ ಆಗಿಬಿಟ್ಟ ಅಂತಕ್ಕಂಥದ್ದು. ಅಂತ ಒಂದು ಬುದ್ಧನ ವಿಚಾರವಾಗಿ ಇವತ್ತು ಅಂಬೇಡ್ಕರ್ ಅವರು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಂದು ದಿವಸ ಹಿಂಗ್ ಬರ್ತದ, ಯೆಹೋಲ ಅಧಿವೇಶನ ನಡೀತಿರ್ತದ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಅಂಬೇಡ್ಕರ್ ಅವರು ಬಹಳ ದೊಡ್ಡ ಒಂದು ಬೃಹತ್ಕಾರದ ಸಮಾವೇಶದಲ್ಲಿ ಭಾಗವಹಿಸಿರ್ತಾರೆ. ಅವತ್ತು ಅಂಬೇಡ್ಕರ್ ಅವರು ತಮ್ಮ ವಿಚಾರದ ಅಂಗವಾಗಿ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪಾ ಅಂದ್ರೆ, ಆ ಯೆಹೋಲ ಅಧಿವೇಶನ ಅಂದ್ರೆ ಬಹಳ ದೊಡ್ಡ ಅಧಿವೇಶನ ಅದು. ಬಹಳಷ್ಟು ಜನ, ಬಹಳಷ್ಟು ಕಾರ್ಮಿಕರು, ಬಹಳಷ್ಟು ಸಮುದಾಯಗಳನ್ನ ಕೂಡಿಸಿರ್ತಕ್ಕಂಥ ದೊಡ್ಡ ಅಧಿವೇಶನ. ಅಂತ ಅಧಿವೇಶನದಲ್ಲಿ ಅಂಬೇಡ್ಕರ್ ಅವರು ಘೋಷಣೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ನಾನು ಭಲೆ ಹಿಂದೂ ಆಗಿ ಹುಟ್ಟಿದ್ದೀನಿ, ಆದ್ರೆ ಹಿಂದೂ ಆಗಿ ನಾನು ಸಾಯಲಾರ ಅಂತಕ್ಕಂಥದ್ದು. ಯಾಕೆ ಈ ಮಾತ ಬರ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನದಲ್ಲಿಟ್ಟು ನೋಡಿದಾಗ, ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಅವ್ರು ಪಟ್ಟಿರ್ತಕ್ಕಂಥ ನೋವು ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಅವರಲ್ಲಿರ್ತಕ್ಕಂಥ ಬೆಂಕಿ ಆಗಿರ್ಬೋದು, ಹತಾಶೆ ಆಗಿರ್ಬೋದು, ಇವುಗಳನ್ನ ಎಲ್ಲ ಅನುಸರಿಸಿ ಈ ಹಿಂದೂ ಧರ್ಮ ಬೇಡ, ನಾನು ಸಾಯಬೇಕಾದ್ರೆ ಹಿಂದೂ ಆಗಿ ಸಾಯಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ಇಡೀ ಭಾರತ ದೇಶ ನಡುಗ್ತದ. ಇಡೀ ಭಾರತ ದೇಶ ನಡುಗ್ತದ. ಯಾಕೆ ನಡುಗ್ತದ ಅಂದ್ರೆ, ಇವತ್ತು ಅಂಬೇಡ್ಕರ್ ಅವರು ಬೇರೆ ಧರ್ಮಕ್ಕೆ ಹೋಗ್ಬಿಟ್ರೆ ನಮ್ಮ ಗತಿ ಏನಾಗ್ಬೇಕು ಅಂತಕ್ಕಂಥದ್ದು. ಇವತ್ತು ಹಿಂದೂ ರಾಷ್ಟ್ರ ಬೇರೆ ಧರ್ಮೀಯ ರಾಷ್ಟ್ರ ಆಗ್ತದ. ಹಿಂದೂ ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ದೇಶದಲ್ಲಿ ಹೋಗ್ತದ ಅಂತಕ್ಕಂಥ ಒಂದು ವಿಚಾರದ ಅಂಗವಾಗಿ ಎಲ್ಲ ಏನು ಆ ಸಂದರ್ಭದಲ್ಲಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿರ್ಬೋದು, ಧುರೀಣರಾಗಿರ್ಬೋದು, ಎಲ್ಲರೂ ನಡಿಗೆ ಹೋಗ್ಬಿಡ್ತಾರೆ. ಏನಪ್ಪ ಇವರು ಅಂಬೇಡ್ಕರ್ ಅವರು ಇಡೀ ಜನಸಮುದಾಯಕ್ಕೆ ಇಂಥ ಒಂದು ಸಂದೇಶವನ್ನ ಕೊಟ್ಟಿದಾರಲ್ಲ ಅಂತಕ್ಕಂಥ ಒಂದು ಮಾತನ್ನ ಆ ಸಂದರ್ಭದಲ್ಲಿ ಹೇಳ್ತಾರೆ. ಓಕೆ ಸರ್, ಸರ್ ಕೇಳಿಸ್ತದ? ಹಲೋ. ಹಾಗಾಗಿ ಇವತ್ತು.